ನಮಸ್ತೆ, ಈ ದಿನ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀರಾ.
ಹೌದು ಸರ್.
ಈ ದಿನ ವಿಶೇಷತೆ?
ಇದು ನಾಡ ಹಬ್ಬ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದೀವಿ. ಮಹಾರಾಮೂರ್ತಿ ಡಾಕ್ಟರ್ ಆನಾ ಕೃಷ್ಣರಾಯರು, ಡಾಕ್ಟರ್ ರಾಜ್ಕುಮಾರ್ ಇವರೆಲ್ಲ ಹಾಕೊಟ್ಟಂತ ಬುನಾದಿ ಮೇಲೆ ನಾವು ನಡೀತಾ ಇದೀವಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂದ್ಬಿಟ್ಟು ನಾವು ಕನ್ನಡಕ್ಕೋಸ್ಕರ ಕನ್ನಡ ರಾಜ್ಯೋತ್ಸವ ದಿವಸ ಹಬ್ಬದ ವಾತಾವರಣ ನಮ್ಗೆ. ಕರ್ನಾಟಕದಲ್ಲಿ ಯಾರೊಬ್ರು ವ್ಯಕ್ತಿಗಳಿದ್ದಾರೆ, ಅವರೆಲ್ಲ ಕನ್ನಡನೇ ಮಾತಾಡ್ಬೇಕು, ಕನ್ನಡಕ್ಕೆ ಆದ್ಯತೆ ಕೊಡ್ಬೇಕು. ಪ್ರತಿಯೊಂದು ಸರ್ಕಾರಿ ಕಾಲೇಜ್ ಇರ್ಬೋದು, ಆಫೀಸ್ ಇರ್ಬೋದು, ನ್ಯಾಯಾಲಯ ಇರ್ಬೋದು, ಪ್ರತಿಯೊಂದ್ ಕಡೆ ಕನ್ನಡಮಯ ಇರ್ಬೇಕು ಅಂದ್ಬಿಟ್ಟು ನಮ್ಮ ಆಸೆ. ಹಾಗಾಗಿ ಇವತ್ತು ನಾವು ಬಹಳ ವಿಜೃಂಭಣೆಯಿಂದ ನಮ್ಮ ಏರಿಯಾದ ಮಾಜಿ ನಗರಸಭಾ ಸದಸ್ಯರಾದಂತ ಶ್ರೀಧರಣ್ಣ ಅವರು, ನಮ್ಮ ರಾಜ್ಯ ಅಧ್ಯಕ್ಷರಾದಂತ ಡಾಕ್ಟರ್ ಲಯನ್ ಸತೀಶ್ ಅವ್ರ ಮುಖಾಂತರ ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀವಿ. ಹಾಗಾಗಿ ಇವತ್ತು ನಮಗೆ ಹಬ್ಬದ ವಾತಾವರಣ. ಹಾಗಾಗಿ ಪುಲಕೇಶಿ ನಗರ ದಂಡು ಪ್ರದೇಶದಲ್ಲಿ ಕನ್ನಡದ ವಾತಾವರಣ ಬಹಳ ಕಮ್ಮಿ. ನಾವು ಅಧ್ಯಕ್ಷ ಮುಖಾಂತರ ಇದನ್ನೆಲ್ಲ ಆಚರಿಸಕ್ಕೆ ನಮಗೆ ಬಹಳ ಅನುಕೂಲ. ಬಹಳ ಎಲ್ಲಾ ವರ್ಗದವರು ಇದ್ದಾರೆ ಇಲ್ಲಿ. ಮಿನಿ ಇಂಡಿಯಾ ಇದು. ಈ ಪುಲಕೇಶಿ ನಗರ ದಂಡು ಪ್ರದೇಶ ಅಂದ್ರೆ ಎಲ್ಲಾ ಭಾಷೆಗೂ ಇದ್ದಾರೆ. ಕನ್ನಡ, ತಮಿಳ್, ತೆಲುಗು, ಉರ್ದು, ಮರಾಠಿ, ಸಿಖ್ರು ಇದ್ದಾರೆ, ಜೈನರು ಇದ್ದಾರೆ. ಹಾಗಾಗಿ ನಮ್ಗೆ ಇಲ್ಲಿ ಪ್ರತಿಯೊಬ್ಬರಿಗೂ ಕನ್ನಡಮಯ ಗೊತ್ತಾಗಿದೆ, ಕನ್ನಡ ಅಂದ್ರೆ ಏನಂತ ಗೊತ್ತಾಗಿದೆ. ಹಾಗಾಗಿ ಇವತ್ತು ಈ ಹಬ್ಬದ ವಾತಾವರಣ ಇದೆ. 70ನೇ ರಾಜ್ಯೋತ್ಸವ ಆಚರಿಸ್ತಾ ಇದೀವಿ. ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಡಾಕ್ಟರ್ ಲಯನ್ ಸತೀಶ್ ಮತ್ತು ಶ್ರೀಧರಣ್ಣ, ಅರಸುವಣ್ಣ ಅವರಿಗೆ ಧನ್ಯವಾದಗಳು, ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಒಂದು ನ್ಯಾಷನಲೈಸ್ ಬ್ಯಾಂಕ್ ಆಗಲಿ, ಒಂದು ಪ್ರೈವೇಟ್ ಬ್ಯಾಂಕ್ ಆಗಲಿ, ಒಂದು ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಕನ್ನಡಿಗರಿಗೆ ಉದ್ಯೋಗಾವಕಾಶ ಬಹಳಷ್ಟು ಕಡಿಮೆ ಇದೆ ಸರ್. ಅದ್ರ ಬಗ್ಗೆ ತಾವು ಏನಾದ್ರು ಒಂದು ಕಳಕಳಿ?
ಸರ್, ಅದ್ರ ಬಗ್ಗೆ ಮಧು ಬಂಗಾರಪ್ಪ ಅವರು ಏನ್ ಶಿಕ್ಷಣ ಸಚಿವರು ಇದ್ದಾರೆ, ಮಧು ಬಂಗಾರಪ್ಪ ಅವರು ತೀರ್ಮಾನ ತಗೋಬೇಕು. ಅದು ಸರ್ಕಾರ ತೀರ್ಮಾನ ತಗೋಬೇಕು. ಎಲ್ಲೆಲ್ಲಿ ಯಾವ ಯಾವ ಬ್ಯಾಂಕ್ ಅಲ್ಲಿ ಕನ್ನಡ ಇಲ್ಲ, ಅದ್ರ ಬಗ್ಗೆ ಸರ್ಕಾರ ಮಾತಾಡ್ಬೇಕು. ಈಗ ಇವತ್ತು ಕನ್ನಡ ಸಂಘ ಸಂಸ್ಥೆ ಒಂದ್ 3000 ಸಂಘ ಸಂಸ್ಥೆಗಳಿವೆ. ಸಂಘದವರಿಂದ ಕನ್ನಡ ಉಳಿದಿದೆ ಸರ್. ಹಾಗಾಗಿ ಮಂತ್ರಿಗಳು, MLAಗಳು ಇವರೆಲ್ಲ ಸೇರಿ ಯಾವ ಯಾವ ಬ್ಯಾಂಕ್ ಅಲ್ಲಿ ಕನ್ನಡ ಇಲ್ಲ ಅಲ್ಲೆಲ್ಲ ಕನ್ನಡ ಮಾಡಿ ಕನ್ನಡದಲ್ಲಿ ಅಪ್ಲಿಕೇಶನ್ ಕೊಡಕ್ ಅವಕಾಶ ಮಾಡ್ಕೊಡಿ ಅಂತ ಎಲ್ಲರೂ ಕೇಳಬೇಕು. ಅದು ಮಧು ಬಂಗಾರಪ್ಪ ಅವ್ರು ಮುಂದೆ ಬರ್ಬೇಕು. ಅವ್ರು ಬಂದು ಅದನ್ನ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಬೇಕು. ನಾವೆಲ್ಲ ಮನವಿ ಕೊಟ್ಟಿದ್ದೀವಿ. ಬ್ಯಾಂಕ್ ಅಲ್ಲೆಲ್ಲ ಹಿಂದಿ ಇದೆ, ಇಂಗ್ಲಿಷ್ ಇದೆ. ಬಹಳಷ್ಟು ಬಡವರಿಗೆ ಹಿಂದಿ ಇಂಗ್ಲಿಷ್ ಬರಲ್ಲ. ಹಾಗಾಗಿ ಕನ್ನಡ ಕೆಲವ್ರಿಗೆ ಬರುತ್ತೆ, ವ್ಯಾಪಾರಸ್ಥರಿಗೆಲ್ಲ ಕನ್ನಡ ಬರುತ್ತೆ. ಹಾಗಾಗಿ ಅವರೆಲ್ಲ ಬ್ಯಾಂಕ್ ಅಲ್ಲಿ ವ್ಯವಹಾರ ಮಾಡಕ್ ಆಗಲ್ಲ. ಹಾಗಾಗಿ ಕನ್ನಡದಲ್ಲಿ ಒಂದು ಅಪ್ಲಿಕೇಶನ್ ಬೇಕು, ಚಲನ್ ಎಲ್ಲ ಕನ್ನಡದಲ್ಲಿ ಇರ್ಬೇಕು ಅಂದ್ಬಿಟ್ಟು ಮನವಿ ಕುಮಾರ್ ಬಂಗಾರಪ್ಪ ಅವರು, ಮುಖ್ಯಮಂತ್ರಿ ಅವರು ಅದನ್ನ ಮಾಡಬೇಕು.
ಸರ್, ಮತ್ತೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲೂ ಪರಭಾಷಿಕರಿಗೆ ಕೆಲಸ ಕೊಡಿದ್ರೆ ಕೊಡಿ, ನಮ್ಮ ಕನ್ನಡಿಗೆ ಸ್ವಲ್ಪ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ತಾವೇನಾದ್ರು ಒಂದು ಇದು ತಗೊಂಡು ಏನಾದ್ರು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಕನ್ನಡಿಗರಿಗೆ ಕೆಲಸ ಬರೋ ತರ ಮಾಡ್ಬೇಕು ಸರ್.
ಸರ್, ನಾವು 2006ರಲ್ಲಿ ಲಾಲೂ ಪ್ರಸಾದ್ ಅವ್ರ ವಿರುದ್ಧ ಹೋರಾಟ ಮಾಡಿದ್ದೀವಿ. ಕನ್ನಡಿಗರಿಗೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಕೊಡಿ ಅಂತ 2006ರಲ್ಲಿ ಅಧ್ಯಕ್ಷ ಮುಖಾಂತರ ನಾವೆಲ್ಲ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ದೀವಿ. ಕನ್ನಡಿಗರಿಗೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಕೊಡಿ ಅಂತ. ಅವತ್ತು ನಾವೆಲ್ಲ ಹೋರಾಟ, ನಾವು ಪ್ರವೀಣ್ ಶೆಟ್ಟಿ, ನಾರಾಯಣಗೌಡರು ಎಲ್ಲ ಸೇರಿ ನಾವು ಅವತ್ತು ಅವ್ರ ಜೊತೆ ಹೋರಾಟ ಮಾಡಿದಕ್ಕೆ ಇವತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಬಹಳಷ್ಟು ಜನ ಕನ್ನಡಿಗರು ಇದ್ದಾರೆ. ನಮಗೆ ಸಂತೋಷ ಆಗುತ್ತೆ. ನಾವೆಲ್ಲ ಸರ್ಕಾರಿ ಕೆಲಸಕ್ಕೆ ಆಸೆ ಪಟ್ಟಿಲ್ಲ. ನಾವು ಜೀವಂತವಾಗಿ ಇರೋ ತನಕ ಮಾ ರಾಮಮೂರ್ತಿ ಅವರು ನಮಗೆ ಬಾವುಟ ಕೊಟ್ಟಿದ್ದಾರೆ. ಅವ್ರ ಆಶಯದಂತೆ ನಾವೆಲ್ಲ ಜೀವಂತವಾಗಿ ಇರೋ ತನಕ ನಾವು ಹೋರಾಟ ಮಾಡ್ತೀವಿ. ಕನ್ನಡಕ್ಕೋಸ್ಕರ ಪ್ರಾಣತ್ಯಾಗ ಮಾಡೋಕ್ಕೂ ತಯಾರಾಗಿದ್ದೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಡಾಕ್ಟರ್ ಲಯನ್ ಸತೀಶ್ ಅವ್ರಿಗೆ, ಶ್ರೀಧರ್ ಅಣ್ಣ ಅವ್ರಿಗೆ. ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಭುವನೇಶ್ವರಿಗೆ.
ಸರ್, ಸರ್, ಹಾಕಿ ಸರ್ ಎಲ್ಲರೂ. ಸರ್, ಸ್ವಲ್ಪ ಈ ಕಡೆ ಸರ್, ಹಾಕಿ ಸರ್. ಸರ್, ಹಾಕಿ ಸರ್.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ತಾಯಿ ಭುವನೇಶ್ವರಿಗೆ, ಕನ್ನಡಾಂಬಿಗೆ, ಕರ್ನಾಟಕ ರಕ್ಷಣಾ ಯುವ ಪಡೆಗೆ.